ಹಾಯ್ ಫ್ರೆಂಡ್ಸ್, ನಾನು ಲೈವ್ ಮಾಡಬೇಕಾದ್ರೆ, ಯೂಟ್ಯೂಬ್ ಲೈವ್ ಮಾಡಬೇಕಾದ್ರೆ ಫೋಟೋಸ್ ಯಾವ ಥರ ಹಾಕೋದು ಅಂತ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಫೋಟೋ ಯಾವ ಥರ ಹಾಕೋದು ಅಂತ ಈಗ ತೋರಿಸ್ತೀನಿ. ತುಂಬ ಜನ ಕೇಳಿದರು, ಹಾಗಾಗಿ ಈ ಶಾರ್ಟ್ಸ್ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ನನ್ನ ಫೋನ್ ಸ್ಕ್ರೀನು. ಫೋನ್ ಸ್ಕ್ರೀನ್ ಮೇಲೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೋಬೇಕು. ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡ್ಮೇಲೆ ಕೆಳಗಡೆ ಪ್ಲಸ್ ಐಕನ್ ಇದೆಯಲ್ಲ, ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಇದನ್ನು ಲಾಕ್ ಮಾಡ್ಕೊಳ್ಳಿ. ಹೈಡ್ ಲೈವ್ ವಿಡಿಯೋ ಅಂತ ಇದೆಯಲ್ಲ, ಇದನ್ನು ಲಾಕ್ ಮಾಡ್ಕೊಳ್ಳಿ. ಈ ಥರ ಲಾಕ್ ಮಾಡ್ಕೊಂಡು ಪೆನ್ಸಿಲ್ ಐಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೋಡಿ, ಇಲ್ಲಿ ಇದನ್ನೆಲ್ಲ ಫುಲ್ ಫಿಲ್ ಮಾಡ್ಕೋಬೇಕು. ಇದು ಲೈವ್ ಇದು ಇಲ್ಲಿ ಎಲ್ಲ ಫಿಲ್ ಮಾಡಿದ ಮೇಲೆ ನೆಕ್ಸ್ಟ್ ಅಂತ ಒತ್ತಬೇಕು. ನೆಕ್ಸ್ಟ್ ಅಂತ ಒತ್ತಿದ ಮೇಲೆ ನೋ ಫಾರ್ ಕಿಡ್ಸ್ ಅಂತ ಒತ್ತಬೇಕು. ಅಂದರೆ ಇದು ಮಕ್ಕಳಿಗೋಸ್ಕರ ಮಾಡೋದಲ್ವಲ್ಲ, ಹಾಗಾಗಿ ಲೈವು, ಹಾಗಾಗಿ ನೋ ಫಾರ್ ಕಿಡ್ಸ್ ಅಂತ ಒತ್ತಬೇಕು. ಗೋ ಟು ಲೈವ್, ಇದು ಲೈವಿಗೆ ಹೋದ್ಮೇಲೆ ಫೋಟೋಸ್ ಹಾಕೋಕ್ಕೆ ಬರೋದು ಫ್ರೆಂಡ್ಸ್. ಹಾಗಾಗಿ ನೋಡಿ, ಈಗ ನಾನು ಗೋ ಟು ಲೈವ್ ಅಂತ ಹಾಕಿದ್ದೀನಿ. ನಂದು ಲೈವ್ ಸ್ಟಾರ್ಟ್ ಆಯಿತು. ಮ್ಯೂಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇದು ನಾನು ತೋರ್ಸೋಕ್ಕೋಸ್ಕರ ಮಾಡ್ತಾ ಇರೋದು, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಲಾಕ್ ಮಾಡಿದ್ದೀನಲ್ಲ, ನಂದು ಇದು ಲೋಗೋ ಇದೆ. ಇದು ಲೋಗೋನ ಓಪನ್ ಮಾಡಬೇಕು. ಓಪನ್ ಮಾಡಿದರೆ ಈ ಥರ ಓಪನ್ ಆಗುತ್ತೆ. ಬ್ಯಾಕ್ ಸ್ಕ್ರೀನ್ ಹೋಗಬೇಕು, ಫೋಟೋಸ್ ಹಾಕಬೇಕು ಅಂದರೆ ಕೆಳಗಡೆ ಇದು ಯಾರೋ ಮಾರ್ಕ್ ಇದೆ, ಯಾರೋ ಮಾರ್ಕ್ ಇದೆ ನೋಡಿ. ಯಾರೋ ಮಾರ್ಕಿನ ಮೇಲೆ ಒತ್ತಿದ ಮೇಲೆ ಕ್ಲೋಸ್ ಅಂತ ಬರುತ್ತೆ. ಕೆಳಗಡೆ ಕ್ಲೋಸ್ ಅಂತ ಬರುತ್ತಲ್ಲ, ಅದನ್ನು ಒತ್ತಿದರೆ ನೋಡಿ, ಹಿಂಗೆ ಒತ್ತಿದರೆ ಕ್ಲೋಸ್ ಅಂತ ಬರುತ್ತೆ. ಇಲ್ಲಿ ನೋಡಿ, ಗ್ರೀನ್ ಸ್ಕ್ರೀನ್ ಅಂತ ಕಾಣಿಸ್ತಿದೆ ನಿಮಗೆ ಅನಿಸುತ್ತೆ. ಗ್ರೀನ್ ಸ್ಕ್ರೀನ್ ಮೇಲೆ ಒತ್ತಬೇಕು. ಒತ್ತಿದರೆ ಇಲ್ಲಿ ಕೆಳಗಡೆ ಫೋಟೋಸ್ ಬರುತ್ತೆ ಫ್ರೆಂಡ್ಸ್. ಕೆಳಗಡೆ ಫೋಟೋ ನೀವು ಯಾವ್ದು ಬೇಕಾದರೂ ಹಾಕ್ಕೋಬೋದು. ನೋಡಿ, ನಾನೀಗ ಹಾಕ್ತಾಯಿದ್ದೀನಿ. ಈ ಥರ ಫೋಟೋಸ್ ಹಾಕಿ ಡನ್ ಅಂತ ಒತ್ತಬೇಕು. ಡನ್ ಅಂತ ಒತ್ತಿದರೆ ಬೇರೆ ಫೋಟೋಸ್ ಬರುತ್ತೆ. ನೆಕ್ಸ್ಟು ನಿಮಗೆ ಬೇರೆ ಫೋಟೋಸ್ ಹಾಕಬೇಕು ಅಂದರೆ ಮತ್ತೆ ಕೆಳಗಡೆ ಯಾರೋ ಮಾರ್ಕ್ ಒತ್ತಿ ಗ್ರೀನ್ ಸ್ಕ್ರೀನ್ ಬರುತ್ತೆ. ಮತ್ತೆ ಅದ್ರ ಮೇಲೆ ಒತ್ತಿದರೆ ಬೇರೆ ಫೋಟೋಸ್, ಮತ್ತೆ ನೋಡಿ, ಮತ್ತೆ ಬೇರೆ ಫೋಟೋಸ್ ಒತ್ತಿ ಡನ್ ಅಂತ ಒತ್ತಬೇಕು. ಇಷ್ಟೇ ಫ್ರೆಂಡ್ಸ್, ಏನಿಲ್ಲ. ನೋಡಿ, ಲೋಗೋ ನೀವು ಫೋಟೋಸ್ ಬೇಡ ಲೋಗೋ ಬೇಕೆಂದರೆ ಮತ್ತೆ ಇದನ್ನು ಲಾಕ್ ಮಾಡ್ಕೋಬೋದು. ಇದು ಲಾಕ್ ಓಪನ್ ಮಾಡಿದರೆ ಮಾತ್ರ ಈ ಯಾರೋ ಮಾರ್ಕ್ ಒತ್ತಿದರೆ ಗ್ರೀನ್ ಸ್ಕ್ರೀನು ಅವೆಲ್ಲ ಬರುತ್ತೆ. ಓಕೆ ಫ್ರೆಂಡ್ಸ್, ಅರ್ಥ ಆಯಿತು ಅನ್ಕೋತಿದ್ದೀನಿ. Thank you so much.